ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕ ರಾಜ್ಯ ಸರಕಾರಿ ಪಡಿತರ ವಿತರಕರ ಸಂಘದಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಎಂಬ ಚಲನಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಜರುಗಿತು. ಪ್ರಾಸ್ತಾವಿಕವಾಗಿ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರು ಮಾತನಾಡುತ್ತಾ, ನ್ಯಾಯಬೆಲೆ ಅಂಗಡಿಯ ಕುಂದುಕೊರತೆಗಳ ಬಗ್ಗೆ ಮತ್ತು ಕಮಿಷನ್ ಹಣ ಹೆಚ್ಚಳದ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಸನ್ಮಾನ್ಯ ಶ್ರೀ ಕೆಎಚ್ ಮುನಿಯಪ್ಪನವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಾ, ಇಡೀ ದೇಶದಲ್ಲಿಯೇ ಉತ್ತಮವಾಗಿ ಪಡಿತರ ವಿತರಣೆಯಲ್ಲಿ ರಾಜ್ಯ ಮುಂಚೂಣಿಯಲ್ಲಿದೆ ಎಂದು ಕೇಂದ್ರ ಸರ್ಕಾರದ ಪ್ರಶಸ್ತಿ ಲಭಿಸಿದ್ದು ತುಂಬಾ ಸಂತೋಷದ ವಿಚಾರ ಎಂದು ತಿಳಿಸುತ್ತಾ, ಇದಕ್ಕೆ ತಾವೆಲ್ಲರೂ ಕಾರಣೀಭೂತರೆಂದು ತಿಳಿಸುತ್ತಾ, ಆದ ಕಾರಣ ಸರ್ಕಾರದಿಂದ ಇಂದಿರಾ ಕಿಟ್ ವಿತರಿಸಿದರೂ ತಮಗೆಲ್ಲರಿಗೂ ಕಮಿಷನ್ ವಿಷಯದಲ್ಲಿ ಕೊರತೆ ಆಗದಂತೆ ಈಗ ಇರುವ ಕಮಿಷನ್ ಹಣ ಮುಂದುವರೆಸಲು ಕ್ರಮವಹಿಸುವುದಾಗಿ ತಿಳಿಸಿದರು. ಬಡ ಜನರಿಗೆ ಪಡಿತರ ವಿಚಾರಕರೆಲ್ಲರೂ ಇದೇ ರೀತಿಯಾಗಿ ಉತ್ತಮವಾಗಿ ಪಡಿತರ ವಿತರಿಸುತ್ತಾ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತರಬೇಕೆಂದು ವಿನಂತಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದು, ಕಾರ್ಯಕ್ರಮ ಯಶಸ್ವಿಗೊಳಿಸಲು ಗಂಗಾವತಿ ತಾಲೂಕಾ ಸರಕಾರಿ ಪಡಿತರ ವಿತರಕರ ಸಂಘದಿಂದ ಅಧ್ಯಕ್ಷರಾದ ಕೆ ಮಂಜುನಾಥ್, ಉಪಾಧ್ಯಕ್ಷರಾದ ಎಂಪಿ ಪಂಪನಗೌಡ, ಕೋಶ ಅಧ್ಯಕ್ಷರಾದ ರಾಜಶೇಖರ್ ಬೆಳಗೋಡ್, ಹಿರಿಯರಾದ ಟಿಜಿ ಬಾಬು, ನಾಗರಾಜ್ ನಾಯಕ್ ಹಾಗೂ ಇನ್ನೂ ಅನೇಕ ಪಡಿತರ ವಿತರಕರು ಕಾರ್ಯಕ್ರಮಕ್ಕೆ ತೆರಳಿ ಶುಭ ಕೋರಿದರು.
ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರಕ್ಕೆ ನಾವೇನು ರಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸಲ್ಲಿ ತೆಗೆದುಕೊಳ್ತೀವಿ, ಅದಕ್ಕೆ ಸುಮಾರು ಪ್ರತಿ ವರ್ಷ ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕಾಗ್ತದೆ. ಅವೆಲ್ಲವನ್ನು ಕೂಡ ಸಕಾಲಕ್ಕೆ ಸಕಾಲಕ್ಕೆ ನಮಗೆ ಬರಬೇಕಿರೋ ಬಾಕಿ ಎಲ್ಲವನ್ನು ಕೂಡ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಬಂದ ಮೇಲೆ ಸಕಾಲಕ್ಕೆ ಕೊಡ್ತಾ ಬಂದಿದ್ದಾರೆ. ಈ ಸಾರಿ ಕೂಡ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಜಗದೀಶ್ ಆರು ಲಕ್ಷ ಟನ್ನ ಎಷ್ಟು ನಾವು ಪರ್ಚೇಸ್ ಮಾಡಿ.
ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಯವರು, ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಹಾರ ಸಚಿವರಾದ ಮುನಿಯಪ್ಪ ಸಾಹೇಬರು ಬರ್ತಾರೆ ಅಂತ ಅಂದ ತಕ್ಷಣ ಇವತ್ತೆಲ್ಲ ಬರೀ ಫೋನಲ್ಲಿ ಇರೋದು, ಯಾರಿಗೂ ನಾನು ಇನ್ವೈಟ್ ಮಾಡಿಲ್ಲ. ಇವತ್ತು ಇಷ್ಟು ಜನ ಸೇರಿ.
ಕಡೆಯಿಂದ ಈ ಒಂದು ಟೀಸರ್ ಲಾಂಚ್.
ಲಕ್ಷಾಂತರ ಜನಕ್ಕೆ ಅನ್ನ ಕೊಡೋ ಇಲಾಖೆ ಹೇಳ್ತಿರೋ ಕೆಲಸ ಮಾಡಬೇಡಿ, ಬೀದಿಗಿಳಿದು ಹೋರಾಟ ಮಾಡಿ.
ವಿತರಕರ ಸಂಘದಿಂದ ಬರ್ತಾ ಇರುವಂತಹ ನೂತನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಬಲಿ ಜೋರಾದ ಚಪ್ಪಾಳೆ ಈ ಒಂದು ವಿಶಿಷ್ಟವಾದಂತಹ ಕ್ಯಾಲೆಂಡರ್ಗೆ. ಹೊಸ ವರ್ಷ, ಹೊಸತನ, ಎಲ್ಲರಿಗೂ ಹೊಸ ಗುರಿಗಳನ್ನ, ಹೊಸ ಗೆಲುವುಗಳನ್ನ ತರಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಲಾಗ್ತಾ ಇದೆ.
ಅದೇ ರೀತಿ ಸನ್ಮಾನ್ಯ ಶ್ರೀ ಕುಮುದಾ ಸರತ್, ಆಯುಕ್ತರು, ಕಚೇರಿ ಬೆಂಗಳೂರು ಅವರಿಗೆ ರಾಜ್ಯ ಪಡಿತರ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.